ರಾಮನವಮಿಗೆ ಯಾವುದು ರಂಗೋಲಿ ಕಂಡಿಡ್ದಿಲ್ವಲ್ಲ ನಮ್ಮ ಪೂರ್ವಜರು ಅಂತ ಅಷ್ಟೇ ಸಿಂಪಲ್ ಆಗಿ ಒಂದು ಡಿಸೈನ್ ಮಾಡ್ಕೊಂಡೆ. ದೊಡ್ಡ ಅವ್ರು ಯಾಕೋ ಮೋಸ ಮಾಡ್ತಾರಲ್ಲ ದೊಡ್ಡ ಕಂಪನಿಯವರು.
ನನ್ನ ಮೇಲೆ ಆಣೆ ಇಟ್ಟೇಳು.
ಪ್ರಸಾದನೆಲ್ಲ ಮೊದಲು ದೇವ್ರಿಗಿಟ್ಟು ಒಂದು ಕಳಶ ಚೊಂಬಲ್ಲಿ ನೀರು ಇಟ್ಟಿದ್ದೀನಿ. ಎಲ್ಲ ದೇವಸ್ಥಾನ ಸುತ್ತ ನೋಡಿದ್ರೆ ಒಳ್ಳೇದಾಗ್ತೈತಂತೆ ಫ್ರೆಂಡ್ಸ್, ಇದು ಶಾಸ್ತ್ರದ ಪ್ರಕಾರ. ಗಂಡನ ಬೇಡ, ಏನೂ ಬೇಕಾಗಿಲ್ಲ ನನಗೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಮೊದಲು ಅಲ್ಲಿ ಇದ್ದಿದ್ದ ಲಾಡನು ಬಾಳೆಹಣ್ಣ ಎಸ್ಕೇಪ್ ಮಾಡ್ಬಿಟ್ಟೆ. ಒಂದೊಂದು ಗ್ಲಾಸ್ ನೀರು ಮಜ್ಜಿಗೆ panaka ಒಂದೊಂದು ಗ್ಲಾಸ್ ಕುಡಿತೀನಿ ಅಷ್ಟೇ ಫ್ರೆಂಡ್ಸ್. ಅಷ್ಟೇ. ನಿಮ್ಗೆ ಏನಾಗೈತೆ ತೋರ್ಸು ಬಾ.
ನಾನೀಗ ಆರಾಮಾಗಿದ್ದೀನಿ ಫ್ರೆಂಡ್ಸ್, ಇನ್ಮೇಲೆ ಆರಾಮಾಗಿರೋದು ಡೌಟ್ ಆಗಿದೆ.
ತುಂಬ ಜನಕ್ಕೆ ಬಾಯಲ್ಲಿ ನೀರು ಬರ್ತಾ ಇರ್ತೈತಲ್ಲ, ಕೋಟ್ಯಾಂತರ ಬಾಟ್ಲುಗಳಿಗೆ ಹೆಂಗ್ ಸಿಗ್ತೈತೆ ಜೇನುತುಪ್ಪ?
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ?
ಗಿಡ ಮರ ಎಲ್ಲ ಏನಕ್ಕೆ?
ತಪ್ಪು ತಿಳ್ಕೊಳ್ಳಲ್ಲ ಬಿಡುಗರು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಹಿಂಗಿದ್ದೀನಿ. ಇವತ್ತು ರಾಮನವಮಿ ಅಲ್ಲ ಫ್ರೆಂಡ್ಸ್, ಬೆಳಗ್ಗಿಂದ ಮನೆ ಕ್ಲೀನಿಂಗು ಅದು ಇದು ಸಾರಿಸೋದು ಗುಡಿಸೋದು ಇದರಲ್ಲೇ ಹಿಂಗಾಗಿದ್ದೀನಿ. ನನ್ನ ಪರಿಸ್ಥಿತಿ ಹಿಂಗಾಗಿದೆ. ಬೊಟ್ಟು ಇಟ್ಟಿದ್ದೆ, ಕೆಲಸದ ಬಿಸಿನಲ್ಲಿ ಬಿದ್ದೋಗೈತೆ. ಓಕೆ ಫ್ರೆಂಡ್ಸ್, ಇವತ್ತು ರಾಮನವಮಿ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋದು, ಮನೇಲಿ ಪೂಜೆ ಎಲ್ಲ ಇರ್ತೈತೆ. ಅದಕ್ಕೆ ಮೊದಲು ನಾನು ರಂಗೋಲಿಯಿಂದಾನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದೈತೆ. ರಂಗೋಲಿ ಹಾಕೋದು, ಫ್ರೆಶ್ ಆಗಿ ರೆಡಿ ಆಗೋದು, ಮನೇಲಿ ಪೂಜೆ ಮಾಡೋದು, ಪ್ರಸಾದ ಮಾಡೋದು, ದೇವಸ್ಥಾನ ಹೋಗಿ ಸುತ್ತಾಕೊ ಬರೋದು, ಇದೇ ಇವತ್ತಿನ ಟಾಪಿಕ್ಕು. ಫುಲ್ ಖುಷಿ ಆಗ್ತೈತೆ ಫ್ರೆಂಡ್ಸ್. ನನಗೆ ಆಂಜನೇಯ ಸ್ವಾಮಿ ಅಂದರೆ ಪ್ರಾಣ, ಆಂಜನೇಯ ಸ್ವಾಮಿಗೆ ರಾಮ ಅಂದರೆ ಪ್ರಾಣ. ಓಕೆ ಫ್ರೆಂಡ್ಸ್, ಇವತ್ತು ಈ ಕಡೆ ದೇವಸ್ಥಾನಗಳಲ್ಲಿ ಹೆಂಗೆಂಗೆ ಸೆಲೆಬ್ರೇಷನ್ ಮಾಡ್ತಾರೆ ರಾಮನವಮಿನ ಅಂತ ತೋರಿಸ್ತೀನಿ. ರಂಗೋಲಿಯಿಂದ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡಿದಿರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಇನ್ನೊಂದು ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ಎಲ್ಲ ಹಬ್ಬಗಳಿಗೂ ಅವುಗಳದೇ ಆದ ಒಂದೊಂದು ರಂಗೋಲಿ ಐತೆ. ದೀಪಾವಳಿಗೆ ದೀಪದ ರಂಗೋಲಿ, ದಸರಾಗೆ ದಸರಾ ರಂಗೋಲಿ, ಪೊಂಗಲ್ಗೆ ಮಡಕೆ ರಂಗೋಲಿ, ಹೊಸ ವರ್ಷಕ್ಕೆ ಮಾಮೂಲಿ ಹೊಸ ವರ್ಷದ ರಂಗೋಲಿ. ಆದರೆ ಈ ಹಬ್ಬಕ್ಕೆ ರಾಮನವಮಿಗೆ ಯಾವುದು ರಂಗೋಲಿ ಕಂಡುಹಿಡ್ದಿಲ್ವಲ್ಲ ನಮ್ಮ ಪೂರ್ವಜರು ಅಂತ ಅಂದ್ಕೊಂಡು ಸದ್ಯಕ್ಕೆ ನನಗೆ ಈ ರಂಗೋಲಿನೇ ನೆನಪಾಯ್ತು ಫ್ರೆಂಡ್ಸ್. ಇದಾದರೆ ಎಷ್ಟು ದೊಡ್ಡ ಕಾರ ಹಾಕೊಂಡು ಹೋಗ್ಬೋದು, ಏನು ಡಿಸೈನಾರ ಮಾಡ್ಕೋಬೋದು. ಚುಕ್ಕಿ ರಂಗೋಲಿ ಹಾಕ್ಬೇಕಂದ್ರೆ ಚಳಿ ಜ್ವರ ಬಂದಂಗೆ ಆಗ್ತೈತೆ, ಏನಾದರೂ ಒಂದು ಮಿಸ್ಟೇಕ್ ಆಗ್ತಾನೆ ಐತೆ. ಅದಕ್ಕೆ ಈ ಥರ ರಂಗೋಲಿ ಹಾಕೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡೆ. ಇವಾದರೆ ನನಗೆ ಸಖತ್ ಇಷ್ಟ ಆಗ್ತೈತೆ. ಬಾಗಲ್ ಏನಾದ್ರು ದೊಡ್ಡದಾಗಿ ಇದ್ಬಿಡ್ತಂದ್ರೆ ಚಾಪೆ ಅಷ್ಟು ದೊಡ್ಡದಾಗಿ ಬೇಕಾದರೂ ಈ ಥರ ರಂಗೋಲಿನ ಹಾಕ್ಕೋಬೋದು. ಈ ಥರ ರೌಂಡ್ ರೌಂಡ್ ಮಾಡಿಕೊಂಡು ಮಧ್ಯೆ ಫ್ಲವರ್ ಹಾಕ್ಕೊಂಡು ಇವತ್ತು ರಂಗೋಲಿ ಹಾಕೊಂಡು ಹಾಕೊಂಡೆ ಕಲರ್ಸ್ ಹಾಕ್ಕೊಂಡು ಆಚೆ ಬರ್ತಾ ಇದ್ದೀನಿ. ಎಲ್ಲ ಹಾಕ್ಬಿಟ್ಟು ಹಾಕಕ್ಕೆ ಏನಾರು ಹೋದ್ರೆ ರಂಗೋಲಿ ಎಲ್ಲ ತುಳಿದು ಬಿಡ್ತೀನಿ ಅಂತ. ಇದು ಸಗಣಿ ಸಾರಿಸ್ಬಿಟ್ಟು ರಂಗೋಲಿ ಹಾಕಿರೋದ್ರಿಂದ ಸ್ವಲ್ಪ ಅಷ್ಟು ಹೈಲೈಟಾಗಿ ಕಾಣಿಸ್ತಾ ಇಲ್ಲ. ಒಣಗಬೇಕಲ್ಲ, ಆಮೇಲೆ ಚೆನ್ನಾಗಿ ಕಾಣಿಸ್ತೈತೆ. ಇನ್ನು ಬಾಗಿಲು ಬೇರೆ ಹಾರಿರಲಿಲ್ಲ, ಅದ್ರ ಮೇಲೆ ರಂಗೋಲಿ ಹಾಕೊಳ್ಳೋಕೆ ಸ್ಟಾರ್ಟ್ ಮಾಡ್ಕೊಂಡೆ. ಅದಕ್ಕೆ ಲೈಟಾಗಿ ಕಾಣಿಸ್ತೈತೆ. ಬಿಸಿಲು ಬೇರೆ ಆವಾಗ ತಾನೇ ಸೂರ್ಯ ಹುಟ್ಟುತ್ತಾ ಇತ್ತು, ಅದಕ್ಕೆ ಕ್ಲಿಯರೆನ್ಸೇ ಇಲ್ಲ. ಇದನ್ನೇ ನಾವೇನಾದರೂ ಸಿಮೆಂಟ್ ನೆಲದಲ್ಲಿ ಹಾಕ್ಬಿಟ್ರೆ ಹಂಗೆ ರಂಗೋಲಿನೇ ನೋಡ್ಕೊಂಡು ಅಲ್ಲೇ ಮಲಗ್ಬಿಡ್ಬೇಕು, ಅಷ್ಟು ಸಖತ್ತಾಗಿ ಬರ್ತೈತೆ. ಕಮಲನೂ ಹಾಕ್ಕೊಂಡು ಅದ್ರ ಮೇಲೆ ಇರೋ ಕಲರ್ ಆರೆಂಜ್ ಜಾಸ್ತಿ ಇತ್ತಲ್ಲ, ಅದನ್ನೇ ಹಾಕ್ಕೊಬಿಡೋಣ ಅಂದ್ಬಿಟ್ಟು ಆ ಕಲರ್ ಹಾಕ್ಕೊಂಡು ಅದ್ರ ಮೇಲೆ ರೌಂಡ್ ಹಾಕ್ಕೊಂಡು ಈ ಥರ ಒಂದು ಡಿಸೈನ್ ಮಾಡಿಕೊಂಡು ಆ ಡಿಸೈನ್ಗಳಿಗೂ ಸಹ ಸ್ಕೈ ಬ್ಲೂ ಕಲರ್ ಇತ್ತು, ಅದನ್ನು ಹಾಕ್ಕೊಂಡು ನೀಲಿ ಕಲರ್ ಇತ್ತು. ಒಂದೊಂದು ಕಲರ್ಗಳು ಇಂಗ್ಲೀಷಲ್ಲಿ ಹೆಸರೇ ಗೊತ್ತಿಲ್ಲ ನನಗೆ, ನೀಲಿ ಕಲರ್ ಅದು ಇದು ಅಂತ ಹೇಳ್ತಾ ಇದ್ದೀನಿ. ಅದನ್ನು ಈ ಥರ ಡಿಸೈನ್ ಮಾಡಿಕೊಂಡು ಅದ್ರ ಮಧ್ಯೆ ಮಧ್ಯೆ ಗ್ಯಾಪ್ ಆಯ್ತಲ್ಲ, ಅಲ್ಲೂ ಸಹ ಕಲರ್ಸ್ ಹಾಕೋಬಿಟ್ರೆ ಸೂಪರ್ ಆಗಿರ್ತೈತೆ. ಟೈಮ್ ಇರಲಿಲ್ಲ, ಇವತ್ತು ರಾಮನವಮಿ ಆಗಿರೋದ್ರಿಂದ ಬೇಗ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನೋದ್ರಲ್ಲೇ ನನ್ನ ತಲೆಯಲ್ಲಿತ್ತು. ಆಮೇಲೆ ಈ ಥರ ಡಿಸೈನ್ ಮಾಡಿಕೊಂಡು ತುಳಸಿ ಗಿಡದ ಹತ್ರನೂ ಅಷ್ಟೇ ಸಿಂಪಲಾಗಿ ಒಂದು ಡಿಸೈನ್ ಮಾಡಿಕೊಂಡೆ. ಆಮೇಲೆ ಹೋಗಿ ಫ್ರೆಶ್ ಆಗಿ ಬಂದು ಪೂಜೆಗೆ ರೆಡಿ ಆದೆ. ಇವತ್ತು ನಮ್ಮ ದೇವರಿಗೆ ದಾಸವಾಳನೇ ಹಾಕಿದ್ದೀನಿ ಫ್ರೆಂಡ್ಸ್.
ಹೂವು ತಂದಿರಲಿಲ್ಲ, ನಾಳೆ ತಂದು ಕೊಡ್ತೀನಿ ಅಂತ ಹೇಳ್ತು. ಅದಕ್ಕೆ ಇವತ್ತು ಇದ್ದಿದ್ರಲ್ಲಿ ಮಾಡೋಣ ಅಂದ್ಬಿಟ್ಟು ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ಪೂಜೆ ಈಗ ಮಾಡ್ತಾ ಇಲ್ಲ ನಾನು. ದೇವ್ರಿಗೆ ಒಂದಷ್ಟು ಪ್ರಸಾದಗಳು ಮಾಡ್ಕೋಬೇಕಲ್ಲ. ಇವತ್ತು ರಾಮನವಮಿ ಆಗಿರೋದ್ರಿಂದ ರಾಮನವಮಿ ಹೇಳೋಕ್ಕೂ ಬರ್ತಾ ಇಲ್ಲ. ಹಬ್ಬನ ಹೆಂಗೆ ಸೆಲೆಬ್ರೇಷನ್ ಮಾಡ್ತೀನೋ ಏನೋ, ಅದ್ರ ಸ್ಪೆಷಲೇ ಮಾಡಬೇಕು ಅಂತಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಐಟಮ್ಸ್ ಎಲ್ಲ ಕೆಳಗೆ ಎತ್ಕೊಂಡಿದ್ದೀನಿ. ಇದು ಐಟಮ್ಸ್ ಎಲ್ಲ ಮಾಡ್ಬೇಕಂದ್ರೆ ಸ್ವಲ್ಪ ಕುತ್ಕೊಂಡೇ ಮಾಡ್ಬೇಕು, ನಿಂತ್ಕೊಂಡು ಮಾಡೋವಂಥ ಕೆಲಸಗಳಲ್ಲ ಅದು. ಅದಕ್ಕೆ ಬನ್ನಿ ಫ್ರೆಂಡ್ಸ್, ರಾಮನವಮಿಗೆ ಏನೇನು ಮಾಡ್ತೀನಿ ಎಲ್ಲ ತೋರಿಸ್ತೀನಿ. ಈಗ ನಾನು ರಾಮನವಮಿ ಮಾಡ್ಬೇಕಂದ್ರೆ ಅರ್ಧ ಕಿಚನ್ನೇ ಇಲ್ಲಿಗೆ ತಂದಿಟ್ಕೊಂಡಿದ್ದೀನಿ. ಮೊದಲು ನಾನು ಪಾನಕದಿಂದ ಸ್ಟಾರ್ಟ್ ಮಾಡ್ತೀನಿ. panaka, ಹೆಸರುಬೇಳೆ, ನೀರು ಮಜ್ಜಿಗೆ ಇಷ್ಟು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೀರು ಮಜ್ಜಿಗೆ ಅಂದರೆ ಸ್ವಲ್ಪ ಸ್ಪೆಷಲಾಗಿ ಮಸಾಲ ಮಜ್ಜಿಗೆ ಥರ ಮಾಡ್ತೀನಿ. ನೀರು ಮಜ್ಜಿಗೆ ಹೆಂಗೋ ಹೊರಗಡೆ ಹೋಗಿ ಕುಡ್ಕೊಬತ್ತೀವಲ್ಲ, ಸ್ವಲ್ಪ ಸ್ಪೆಷಲಾಗಿ ಮಾಡ್ತೀನಿ ನಮ್ಮ ದೇವ್ರಿಗೆ. ಅದಕ್ಕೆ ಕರ್ಬೂಜ ಹಣ್ಣು ತಂದೈತೆ, ಸೌತೆಕಾಯಿ ತಂದೈತೆ, ಮೊಸರು ತಂದೈತೆ. ಕಾಲು ಲೀಟ್ರ್ ತರಿಸ್ತೆ ಫ್ರೆಂಡ್ಸ್. ಏನು ಇದು ಕಾಲು ಲೀಟ್ರ್? ಇದು ಕಾಲು ಲೀಟ್ರ್ಗಿಂತ ಪ್ಯಾಕೆಟ್ ಚಿಕ್ಕದಾಗೈತಲ್ಲ. ದೊಡ್ಡ ಅವ್ರು ಯಾಕೋ ಮೋಸ ಮಾಡ್ತಾರಲ್ಲ ದೊಡ್ಡ ಕಂಪನಿಯವರು.
ನನ್ನ ಮೇಲೆ ಆಣೆ ಇಟ್ಟಳು.
ಕರ್ಬೂಜ ಹಣ್ಣನ ನೆಟ್ಟಗೆ ಕುಯ್ಕೋಬೇಕು. ಟಾಮು ಹಾಯ್ ಹೇಳು.
Hi friends, how are you? ನನಗೆ ನಿದ್ದೆ ಬರ್ತಿದೆ, ಬಾಯ್ ಬಾಯ್.
ಈಗ ಒಂದು ಸ್ವಲ್ಪ ಗಾಯ ಪರವಾಗಿಲ್ಲ ಫ್ರೆಂಡ್ಸ್, ಅವನಿಗೆ ಅದು ಇದು ಹಾಕಿ ರೆಡಿ ಮಾಡ್ತಿದ್ದೀವಿ. ಮತ್ತೆ ಯಾವಾಗ ಮಾಡ್ಕೊ ಬರ್ತಾನೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ನಾನು ಇದನ್ನ ಮಿಕ್ಸಿಲಿ ಹಾಕಿ ರುಬ್ತಾ ಇದ್ದೆ. ಕೈಯಲ್ಲಿ ಕಿವುಚ್ ಮಾಡಿದ್ರೆ ಟೇಸ್ಟ್ ಇರ್ತೈತೆ. ಇದನ್ನು ಏನು ಕರ್ಬೂಜ ಹಣ್ಣ, ಅದಕ್ಕೆ ನಾನು ಕೈಯಲ್ಲೇ ಕಿವುಚ್ತೀನಿ ಫ್ರೆಂಡ್ಸ್. ದೇವ್ರು ಏನು ಅನ್ಕೊಳ್ಳಲ್ಲ, ದೊಡ್ಡ ದೊಡ್ಡದಾಗಿ ಮಾಡೋರು ಕೈಯಲ್ಲಿ ತಾನೇ ಮಾಡ್ತಾರೆ, ಏನು ಅನ್ಕೊಳ್ಳಲ್ಲ. ಬೆಲ್ಲನ ಆಲ್ರೆಡಿ ಕರಗ್ಸಕ್ಕಿಟ್ಟಿದ್ದೆ. ಸಕ್ಕರೆಗಿಂತ ಬೆಲ್ಲನೇ ರುಚಿಯಾಗಿರೋದು ಫ್ರೆಂಡ್ಸ್ ಇದು ಪಾನಕಕ್ಕೆ. ಅದಕ್ಕೆ ಇದನ್ನೇ ಹಾಕ್ಕೊಂಡಿದ್ದೀನಿ. ಸ್ಲೈಸಾಗಿ ಕಟ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಮಾಡ್ಕೊತೀನಿ. ನನಗಿಲ್ಲಿ ಮನ್ಸು ಇಲ್ಲಿ ಇರ್ತಾ ಇಲ್ಲ ಫ್ರೆಂಡ್ಸ್, ಮನೇಲೇನೆ. ಯಾವಾಗ ಯಾವಾಗ ರೆಡಿ ಆಗ್ಬಿಟ್ಟು ದೇವಸ್ಥಾನ ಹತ್ರಕ್ಕೆ ಹೋಗ್ತೀನೋ ಅಂತ ಕಾಯ್ತಾ ಇದ್ದೀನಿ. ನಾನು ಮೊದಲು ದೇವಸ್ಥಾನಕ್ಕೆ ಹೋಗ್ಬೇಕು, ಅಷ್ಟು ಖುಷಿ ಆಗ್ತೈತೆ ನನಗೆ. ಆಂಜನೇಯ ಸ್ವಾಮಿ ದೇವಸ್ಥಾನ, ರಾಮನ ದೇವಸ್ಥಾನ ಅಂದರೆ ನಂಗೆ ಜಾಸ್ತಿ ಇಷ್ಟ. ಎಲ್ಲ ದೇವಸ್ಥಾನನೂ ಇಷ್ಟ. ಆಮೇಲೆ ಎಲ್ಲ ದೇವ್ರು ಕೋಪ ಮಾಡ್ಕೊಬಿಡ್ತಾರೆ. ಎಲ್ಲ ದೇವಸ್ಥಾನನೂ ಇಷ್ಟ, ಆದರೆ ಆಂಜನೇಯ ಜಾಸ್ತಿ ಇಷ್ಟ.
ಆಂಜನೇಯ ಸ್ವಾಮಿ ಎಲ್ಲ ಅಲ್ಲಿ ಕೊಡೋ ಪ್ರಸಾದ ಇಷ್ಟ ಅಂತ ಹೇಳು, ಯಾಕೆ ಸುಳ್ಳು ಹೇಳ್ತೀಯ?
ಕವರ್ ಸೌಂಡ್ ಬಂದರೆ ಬಿಸ್ಕೆಟು ಅಂತ ಅವನು ಶೇಕ್ ಆಗ್ತಾನೆ. ಏಲಕ್ಕಿ ಹಾಕಿ ಚೆನ್ನಾಗಿ ಕಲಸ್ರೆ ಇಷ್ಟೇ, panaka ರೆಡಿ. ಅದನ್ನು ಸೈಡ್ಗೆ ಇಟ್ಕೊಂಡು ಹೆಸರುಬೇಳೆ 1 ಅವರ್ ಮುಂಚೆ ನೆನೆಸಿದ್ದೆ, ಸಾಕು. 1 ಅವರ್ ನೆನೆಸ್ಕೊಂಡ್ರು ಕರೆಕ್ಟಾಗಿ ನೆಂದಿರ್ತೈತೆ. ಒಂದೇ ಒಂದು ಸೌತೆಕಾಯಲ್ಲಿ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಕ್ಯಾರೆಟ್ ತುರಿ ಏನು ಹಾಕೋತಾ ಇಲ್ಲ ಇದಕ್ಕೆ ಮಾತ್ರ. ಇಲ್ಲ, ಕ್ಯಾರೆಟು ಖಾಲಿ ಆಗೈತೆ, ತರಿಸ್ಬೇಕು. ಅದಕ್ಕೆ ಸಿಂಪಲಾಗಿ ಒಂದು ಹೆಸರುಬೇಳೆ ಇದು.
ಹಸಿಮೆಣ್ಸಿನ್ಕಾಯಿ ಖಾರ ಜಾಸ್ತಿ ಫ್ರೆಂಡ್ಸ್, ಅದಕ್ಕೆ ಎರಡು ಭಾಗ ಮಾಡಿ ಮಧ್ಯಕ್ಕೆ ಕಟ್ ಮಾಡಿ ಬರೀ ಒಂದು ಮೆಣಸಿನ್ಕಾಯಿ 4 ಪೀಸ್ ಮಾಡ್ತೀನಿ. ಸಖತ್ ಖಾರ ಐತೆ, ಇಲ್ಲಿಗೆ ಘಾಟ್ ಹೊಡಿತೈತೆ ಫ್ರೆಂಡ್ಸ್. ಮರ್ತಿದ್ದೆ, ಕರ್ಬೂಜ ಜ್ಯೂಸ್ಗೆ ಅರ್ಧ ಹೋಳು ನಿಂಬೆ ರಸನೂ ಹಾಕ್ಕೋಬೇಕು. ಅರ್ಧ ಹೋಳು ನಿಂಬೆ ರಸ. ಫೈನಲಾಗಿ ಕೊತ್ತಂಬರಿ ಸೊಪ್ಪು. ಮೆಣಸು ಪುಡಿ ಹಾಕೊಂಡ್ರೆ ತುಂಬ ರುಚಿಯಾಗಿರ್ತೈತೆ. ಮೆಣಸು ಪುಡಿ ಇಲ್ಲ, ಉಪ್ಪು ಪುಡಿ ಹಾಕ್ತೀನಿ. ಈಗ ಆಲ್ರೆಡಿ ದೇವ್ರಿಗೆ ಇಕ್ಕೋದ್ರಿಂದ ಉಪ್ಪಿಗಲೇ ಮಿಕ್ಸ್ ಮಾಡಿಬಿಡ್ತೀನಿ. kosambari ಗೂ ನಿಂಬೆ ರಸ ಹಾಕ್ತೀನಿ ಫ್ರೆಂಡ್ಸ್. ಹಾಕ್ತಾರೆ ಒಂದು ಅರ್ಧ ಹೋಳು, ಬೇಡ ಕಾಲು ಹೋಳು. ಹೆಸರು ಬೇಳೆನೂ ರೆಡಿ. ನೀರು ಮಜ್ಜಿಗೆ ಮಾಡ್ತಾರೆ ಫ್ರೆಂಡ್ಸ್, ನಾನು ಗಟ್ಟಿ ಮಜ್ಜಿಗೆ ಅಲ್ಲ, ಸಾರಿ ಫ್ರೆಂಡ್ಸ್, masalamajjiga. masalamajjigaಗೆ ಒಂದು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಒಂದೇ ಒಂದು ಚೂರು, ಒಂದೆರಡು ತುದಿಯಷ್ಟು ಮೆಣಸು, 3 ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಒಂದು ಸ್ವಲ್ಪ. 1/4 ಲೀಟ್ರ್ ಮಜ್ಜಿಗೆಗೆ ಮಾಡ್ತಾರೆ ಫ್ರೆಂಡ್ಸ್, ಹಂಗಾಗಿ ಸ್ವಲ್ಪ ಸ್ವಲ್ಪ ಐಟಮ್ ತೊಗೊಂಡಿದ್ದೀನಿ. ಸ್ವಲ್ಪ ಶುಂಠಿ. ಇವಿಷ್ಟನ್ನ ನುಣ್ಣಗೆ ಪೇಸ್ಟ್ ಮಾಡ್ಕೋತೀನಿ. ಇದಿಷ್ಟನ್ನು ತರತರಿಯಾಗಿ ಪೇಸ್ಟ್ ಮಾಡ್ಕೋಬೇಕು, ಒಂದು ಕ್ಲೀನ್ ಪೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಉಪ್ಪು ಆಲ್ರೆಡಿ ಹಾಕ್ಕೊಂಡಿದ್ದೆ. ಮಜ್ಜಿಗೆಗೆ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆಗೆ ಸಾಸಿವೆ, ಕರಿಬೇವು ಇವಿಷ್ಟು ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ದೆ. ಒಗ್ಗರಣೆದು ಮಿಸ್ ಆಗೋಯ್ತು, ಹಿಂಗೂ ಸ್ವಲ್ಪ ಹಾಕ್ಕೊಂಡಿದ್ದೆ. ಇವಿಷ್ಟು ನಮ್ಮ ಮಜ್ಜಿಗೆ. ನಮ್ಮನೇಲೂ ಆಯ್ತಪ್ಪಿ. ಫಸ್ಟ್ನೇ ಪ್ರಸಾದ ಬಂತು. ಮಜ್ಜಿಗೆ ಅಲ್ಲಿ
ಮಜ್ಜಿಗೆ ಇಸ್ಕೊಂಡು ಬಾ, ಅದು ಬಿಡ್ತೀನಿ ಕುಡಿವೆ, ಎಷ್ಟು ಬೇಕಷ್ಟು.
ಅಲ್ಲಿ ಡ್ರಮ್ ಒಳಗೆ ತಪ್ಪಿಟ್ಟು ಬಂದ್ಬಿಡ್ತೀಯಾ?
ಹ್ಞೂ.
ಇರೋ ದೀಪ ಹಚ್ಬಿಟ್ಟು ಬರ್ತೀನಿ, ಎಲ್ಲ ರೆಡಿ ಆಗೈತೆ.
ಬಿಟ್ಬಿಟ್ಟು ಅದು ಬಿಡ್ತೀನಿ.
ನಮ್ಮನೆಗೂ ಪ್ರಸಾದ ಬಂದೇ ಬಿಡ್ತು.
ಟೀ ಹಸ್ರು ಬೇಡ, ಪ್ರಸಾದ ಅಷ್ಟೇ ಬೇಕು.
ನಮ್ಮನೆದು ತಿನ್ವೇ ಇರು.
ತಿಂತೀನಿ, ಅಲ್ಲಿ ತಿಂದೆ ಹೋಗು.
ಸರಿ, ನೀನು ಫ್ರೆಶ್ ಆಗ್ಬಿಟ್ ಬಾ ಬೇಗ. ಮಾಡ್ಕೊಂಡಿರೋ ಪ್ರಸಾದನೆಲ್ಲ ಮೊದಲು ದೇವ್ರಿಗಿಟ್ಟು ಒಂದು ಕಳಶ ಚೊಂಬಲ್ಲಿ ನೀರು ಇಟ್ಟಿದ್ದೀನಿ. ಅದರಲ್ಲಿ ಏನಾರ ಉಪ್ಪು ಖಾರ ಹೆಚ್ಚು ಕಡಿಮೆ ಇದ್ದರೆ ನೀರು ಬೇಕಲ್ಲ ದೇವ್ರಿಗೆ, ಹಂಗಾಗಿ ಏನಾರ ಹೆಚ್ಚು ಕಡಿಮೆ ಆಗಿದ್ರೆ ಹೊಟ್ಟೆಗೆ ಹಾಕ್ಕೊಳ್ಳಪ್ಪ, ಕ್ಷಮಿಸ್ಬಿಡಪ್ಪ ಅಂತ ಕೇಳ್ಕೊಂಡು ದೀಪ ಹಚ್ಕೊಂಡೆ. ಏನಿಲ್ಲ ಫ್ರೆಂಡ್ಸ್, ನಾವು ದೇವ್ರಿಗೆ ಅಂತ ಏನೇ ಮಾಡಿದ್ರು ಹೆಂಗೆ ಮಾಡಿದ್ರು ಟೇಸ್ಟಾಗಿ ಬಂದೇ ಬರ್ತೈತೆ. ಅದರಲ್ಲಿ ಅರ್ಧಕ್ಕರ್ಧ ಐಟಮ್ಸ್ ಹಾಕಿಲ್ಲ ಅಂದರೂ ಟೇಸ್ಟಾಗಿ ಬರ್ತೈತೆ. ಇದು ನಾನೇ ಕಂಡುಕೊಂಡಂಥ ವಿಷಯ. ತುಂಬ ದಿನ ಆಗಿತ್ತು ದಾಸವಾಳ ಹೂಗಳನ್ನ ಇಟ್ಬಿಟ್ಟು. ದಾಸವಾಳ ಗಿಡಗಳೆಲ್ಲ ಓನರ್ ಕಿತ್ತಾಕ್ಬಿಟ್ಟವ್ರೆ ಫ್ರೆಂಡ್ಸ್, ವೇಸ್ಟು ಸೇಲ್ ಆಗಲ್ಲ ಅಂತ. ಮೊದಲಾರ ನನಗೆ ದೇವ್ರ ಪೂಜೆಗಾರ ಆಗ್ತಿತ್ತು, ಅದು ಇಲ್ದಂಗೆ ಆಗೋಯ್ತು. ಅದಕ್ಕೆ ಇತ್ತೀಚೆಗೆ ಹೂವುಗಳು ತರಿಸ್ಕೊಳ್ಳೋದು. ಹೆಂಗಿರೋ ನಾಳೆ ಹೂವು ಚೇಂಜ್ ಮಾಡಬೇಕಲ್ಲ ವಾರ ಅಂದ್ಬಿಟ್ಟು ದಾಸವಾಳ ಹೂವನೇ ಇಟ್ಕೊಂಡೆ. ಮೊದಲನೇ ಪ್ರಸಾದ. ಜೈ ಬಜರಂಗಬಲಿ, ಜೈ ಶ್ರೀರಾಮ್.
ನಿಜ ಹೊಟ್ಟೆ ತುಂಬ ಹೋಗೋದು.
ತಿಂದ? ಓಕೆ ಫ್ರೆಂಡ್ಸ್, ಇದನ್ನು ತಿನ್ಬಿಟ್ಟು ಒಂದು ಗ್ಲಾಸ್ panaka ತಂದೈತೆ, ಕುಡಿದ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ.
ಸಾಕಾಗುತ್ತೆ.
ನಾವೀಗ ಹೊರಡ್ತಾ ಇದ್ದೀವಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ರಾಮನ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು. ಇಬ್ಬರು ಒಂದೇ ಜಾಗದಲ್ಲಿ ಇರ್ತಾರೆ ಫ್ರೆಂಡ್ಸ್ ನನ್ನ ಪ್ರಕಾರ. ಆಂಜನೇಯನ ಕಾಲಿಗೆ ಬಿದ್ದರೆ ರಾಮನ ಅಲ್ಲೇ ಕಾಣಿಸ್ಬಿಡ್ತಿತ್ತು ನನಗೆ. ರಾಮನ ದೇವಸ್ಥಾನಕ್ಕೆ ಹೋಗೋಕ್ಕೂ ಇಷ್ಟ. ಅಪ್ಪಿ ಹಂಗೆ ಗುಂಜೂರಿಗೆ ಜಂಪ್ ಆಗ್ಬಿಡುವಾ, ಯೋಚನೆ ಮಾಡು.
2 ಗಂಟೆ ತುಂಬ.
ಆಗ್ಲಿ, ಇವತ್ತು ಸಂಜೆವರೆಗೂ ಸುತ್ತಾಡೋಣ. ರಾಮನವಮಿ ಎಲ್ಲ ದೇವಸ್ಥಾನ ಸುತ್ತ ನೋಡಿದ್ರೆ ಒಳ್ಳೇದಾಗ್ತಿತ್ತಂತೆ ಫ್ರೆಂಡ್ಸ್, ಇದು ಶಾಸ್ತ್ರದ ಪ್ರಕಾರ.
ಫ್ರೆಂಡ್ಸ್, ನನಗೆ ಗುಂಜೂರ್ಗೆ ಹೋಗೋಕ್ಕೂ ಇಷ್ಟ ಆಗ್ತೈತೆ. ಅಂದರೆ ಅಲ್ಲಿ ತಿನ್ನೋಕ್ಕಲ್ಲ ಫ್ರೆಂಡ್ಸ್, ಅಲ್ಲಿ ನೋಡಬೇಕು ಎಷ್ಟು ಚೆನ್ನಾಗಿ ರೆಡಿ ಮಾಡಿರ್ತಾರೆ ದೇವಸ್ಥಾನಗಳು ಅಂದರೆ ನೋಡೋಕ್ಕೆ ಖುಷಿ. ಶಿವಾಗೆ ಅಯ್ಯೋ ದೇವ್ರೆ, ನಾನು ಅದಕ್ಕೆ ಆದಷ್ಟು ಬೇಗ ಸ್ಕೂಟಿ ತಗೋತೀನಿ ಫ್ರೆಂಡ್ಸ್, ನಾನೇ ಹೋಗ್ತೀನಿ. ಗಂಡನ ಬೇಡ, ಏನೂ ಬೇಕಾಗಿಲ್ಲ ನನಗೆ.
ಥು, ನಿನ್ ಜನ್ಮಕ್ಕೆ ಹೋಗು.
ನೋಡಿ, ನಾವು ಬೈಕು ಓಡಿಸೋದು ಕಲ್ತಿಲ್ಲ ಅಂದರೆ ಎಷ್ಟೊಂದು ಬೇಜಾರು, ಗಂಡನೇ ಕಾಯ್ಕೊಂಡು ಕುತ್ಕೋಬೇಕು. ಆಟೋದಲ್ಲಿ ಬೇಕು 1000. ನಮಗೆ ಒಂದು ಸ್ವಲ್ಪ ಹತ್ರವಾಗಿರೋ ದೇವಸ್ಥಾನ ಅಂದರೆ ಕುಡ್ತಿ ಗೇಟಲ್ಲಿರೋ ಆಂಜನೇಯ ಸ್ವಾಮಿ ದೇವಸ್ಥಾನ, ಮುಳ್ಳು ರೋಡಲ್ಲೈತೆ. ಇಲ್ಲಿ ದೇವಸ್ಥಾನ ಒಂದು ಸ್ವಲ್ಪ ಬೈಲು ಕಡೆ ಇದ್ದಿದ್ರೆ ಎಷ್ಟು ದೊಡ್ಡದಾಗಿ ಕಟ್ಟಿರ್ತಾ ಇದ್ರು. ರೋಡ್ ಸೈಡ್ ಐತಲ್ಲ, ಹಂಗಾಗಿ ಜಾಗ ಎಲ್ಲ ಚಿಕ್ಕದಾಗಿ ಕಟ್ಟೈತೆ. ಆದರೆ ವೆರಿ ಪವರ್ಫುಲ್ಲು. ಶಿವ ಶನಿವಾರ ಶನಿವಾರ ಬರೋದು ಇಲ್ಲಿಗೇನೇನೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ನಿಂತವ್ರೆ ಅಂತ. ನೆನ್ನೆಯಿಂದಾನೇ ಅಲಂಕಾರ ಸ್ಟಾರ್ಟ್ ಮಾಡೋರೆ. ನಾನು ಮೊದಲು ಹೋಗಿದ ತಕ್ಷಣ ನೋಡಿದ್ದೆ ಡ್ರಮ್ಗಳು, ಮಜ್ಜಿಗೆ ಎಲ್ಲ ಖಾಲಿ ಆಗ್ಬಿಟ್ಟೈತ ಅಂತ. ಆವಾಗ ತಾನೇ ಕೊಡೋಕೆ ಸ್ಟಾರ್ಟ್ ಮಾಡ್ಕೋತಾ ಇದ್ರು. ಆಗಲೇ ಶಿವ ಮಜ್ಜಿಗೆಗೆ ಬಿದ್ದುಬಿಟ್ಟೈತೆ, ದೇವ್ರು ಇರಲಿ ಸೈಡ್ಗೆ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್ ಹೆಂಗಿರ್ತೈತೆ. ಪ್ರಸಾದಕ್ಕೆ ಜಾಸ್ತಿ ಇಷ್ಟಪಡೋದು ಶಿವ, ಹೇಳ್ಕೊಳ್ಳೋದು ನಾನು, ನನಗೆ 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 ಅಂತ. ಚೆನ್ನಾಗಿ ಅಲಂಕಾರ ಮಾಡೋರಲ್ಲ. ಇವತ್ತು ನನ್ನ ದೇವ್ರಿಗೆ ಎಷ್ಟು ದೃಷ್ಟಿ ಆಗ್ತೈತೋ ಏನೋ. ಪೂಜೆ ಮಾಡ್ಕೊಂಡು ಮೊದಲು ಅಲ್ಲಿ ಇದ್ದಿದ್ದ ಲಾಡುನು ಬಾಳೆಹಣ್ಣ ಎಸ್ಕೇಪ್ ಮಾಡಿಬಿಟ್ಟೆ. ಅದು ಮೇನ್ ಇಂಪಾರ್ಟೆಂಟು. ಅದೇನೋ ಗೊತ್ತಿಲ್ಲ, ದೇವ್ರ ಕಾಲ ಹತ್ರ ಇರೋ ಪ್ರಸಾದನ ಕದ್ದು ತಿನ್ನೋ ಮಜಾನೇ ಬೇರೆ. ಡೈರೆಕ್ಟಾಗೆ ತಿಂದೆ ಫ್ರೆಂಡ್ಸ್. ಅಲ್ಲೊಂದು 10-15 ಜನ ನಿಂತಿದ್ರು, ನೋಡ್ತಾಯಿದ್ರು, ಎತ್ಕೊಂಡು ತಿಂದೆ. ಅದೆಲ್ಲ ವೇಸ್ಟ್ ಆಗ್ತೈತಲ್ಲ, ನಾಳೆ ಆದರೆ ಎತ್ತಿ ಎಸ್ದು ಬಿಡ್ತಾರೆ ಕಸಕ್ಕೆ, ಅದಕ್ಕೆ ನಾನಾರ ತಿನ್ನುವ ಅಂತ. ಆಮೇಲೆ ಮೇನ್ ಕೆಲ್ಸಕ್ಕೆ ಬಂದೆ, ಅದೇ ನೀರು ಮಜ್ಜಿಗೆಗೆ. ಒಂದೊಂದು ಗ್ಲಾಸ್ ನೀರು ಮಜ್ಜಿಗೆ panaka ಒಂದೊಂದು ಗ್ಲಾಸ್ ಕುಡಿತೀನಿ ಅಷ್ಟೇ ಫ್ರೆಂಡ್ಸ್. ಅಷ್ಟಿಗೆ ಇಷ್ಟೆಲ್ಲ ಎಗರಾಡ್ತಾ ಇದ್ದೀನಿ. ಹೆಸ್ರು ಬೇಳೆನೂ ಇತ್ತು, ಅದನ್ನು ಈಸ್ಕೊಂಡು ತಿನ್ಕೊಂಡು ಆಮೇಲೆ ಸಮಾಧಾನ ಮಾಡಿಕೊಂಡು ಮನೆ ಕಡೆ ಹೊಂಟ್ವಿ.
3 days later.
ಮುಖದಲ್ಲಿ ತುಂಬ ಪಿಂಪಲ್ಸು, ಬಾಡಿ ಹೋದ ಮುಖ, ತಲೆ ಉದರಿದ ಕೂದಲು.
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ?
ಟಾಮುಗೆ ಹುಷಾರಿರ್ಲಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ವಿಡಿಯೋ ಮಾಡಲಿಲ್ಲ. ನಾನು ಹಂಗೆ ಹುಷಾರು ತಪ್ಪಿದ್ದೆ, ಅದಕ್ಕೋಸ್ಕರ ಇದಕ್ಕೆಲ್ಲ ಕಾರಣ this guy, number 1 bullshit guy. Bullshit ಅಂದ್ರೆ ಏನಂತ ಅರ್ಥ ಗೊತ್ತಿಲ್ಲ ಫ್ರೆಂಡ್ಸ್, ಆಗಾಗ ಇವನಿಗೆ ಬಳಸ್ತಾ ಇರ್ತೀನಿ. ಏನಾಗಿತ್ತು ಇವನಿಗೆ ಅಂದರೆ ಗಾಯ ಆಗಿತ್ತಲ್ಲ ಫ್ರೆಂಡ್ಸ್, ಅದನ್ನು ಆಯಿಲ್ಮೆಂಟು ಇಂಜೆಕ್ಷನು ಅದೆಲ್ಲ ಮಾಡಿಸಿದ್ವಿ. ತೀರಾ ಜಾಸ್ತಿ ಮಾಡ್ಕೊಬಿಟ್ಟು ಸಪ್ಪಗೆ ಹಿಂಗೆ ಮಲಗಿದ ಹತ್ರನೇ ಇದ್ದ. ಈಗ ಒಂದೆರಡು ದಿನದಿಂದ ಓಡಾಡ್ಕೊಂಡು ಆರಾಮಾಗವನೆ. ನೆನ್ನೆ ಚಿಕನ್ ಮುಖ ತೋರಿಸಿದ್ಮೇಲೆ ಆರಾಮದ ಫ್ರೆಂಡ್ಸ್. ಅವನು ನಂತರ ನೇನೆ ಪಾನಿಪುರಿ ಅದು ಇದು ತಿನ್ಬಿಟ್ಟು ಸ್ಟಡಿ ಆಗ್ಬಿಡ್ತಾನೆ. ನನಗೆ ಹುಷಾರಿಲ್ಲದಾಗ ಪಾನಿಪುರಿ ತಿಂದರೆ ಸ್ಟಡಿ ಆಗ್ತೀನಲ್ಲ ಹಂಗೆ. ಕಮ್ this man, ಇಲ್ವಾ ನಿಮ್ಗೆ ಏನಾಗೈತೆ ತೋರ್ಸು ಬಾ.
ನಾನೀಗ ಆರಾಮಾಗಿದ್ದೀನಿ ಫ್ರೆಂಡ್ಸ್, ಇನ್ಮೇಲೆ ಆರಾಮಾಗಿರೋದು ಡೌಟ್ ಆಗಿದೆ.
ಕೈ ಕೊಡು ಹೋಗ್ಲಿ, ಕೈ ಕೈ ಕೈ.
ಈಗ ಆಗಿರೋ ಅವಸ್ಥೆ ಸಾಲ್ತಿಲ್ವಾ? ಕೈ ಬೇರೆ ಹುರಿಯಕ್ಕೆ ಸ್ಕೆಚ್ ಆಗ್ತಾ ಇದೆಯಾ? ಬಿಟ್ಬಿಡು ನನ್ನ.
ಸಿ ಫ್ರೆಂಡ್ಸ್,
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಈ ರೇಂಜಿಗೆ ಮಾಡ್ಕೊಂಡವನೆ. ಆಯಿಲ್ಮೆಂಟ್ ಬೆಳಗ್ಗೆ ಹಾಕ್ತೆ, ಅದು ಹಾಕಿದ್ರೆ ಪಾಪ ಬಿದ್ದು ಒದ್ದಾಡ್ಬಿಡ್ತಾನೆ ಫ್ರೆಂಡ್ಸ್. ಉರಿಯುತ್ತೋ ಏನೋ ಗೊತ್ತಿಲ್ಲ, ಅವ್ನು ನೋಡಿ ನೋಡಿ ನನಗೆ ಹಿಂಗಾಗೋಯ್ತು ಫ್ರೆಂಡ್ಸ್. ಇನ್ನೊಂದು ಸರ್ಪ್ರೈಸ್, ತುಂಬ ಜನಕ್ಕೆ ಬಾಯಲ್ಲಿ ನೀರು ಬರ್ತಾ ಇರ್ತೈತಲ್ಲ, ಸೇಮ್ ಫೀಲು. ಪ್ಯೂರ್ ಜೇನುತುಪ್ಪ ಫ್ರೆಂಡ್ಸ್. ಇಲ್ಲಿ ತುಂಬ ವರ್ಷ ಆಗಿತ್ತು ಇಲ್ಲಿ ಜೇನು ಸಿಕ್ಕಿ. ಇಲ್ಲಿ ಉದ್ದದಲ್ಲೆಲ್ಲ ಜೇನು ಸಿಗ್ತೈತೆ. ಏನು ಹಿಂಗೆ ತೊಲಸ್ತಾ ಇದ್ದೀನಿ, 4 ದಿನದಿಂದ ಸೈಲೆಂಟ್ ಆಗಿದ್ನಲ್ಲ, ಒಂದೇ ಸಲ ಮಾತಾಡೋಕೆ ಬಂದರೆ ಬಾಯಲ್ಲೆಲ್ಲ ಓಡಾಡ್ತೈತೆ. ಜೇನು ಸಿಕ್ತು ಫ್ರೆಂಡ್ಸ್. ಸ್ವಲ್ಪ ಶೇರ್ ಮಾಡ್ಕೊಂಡೆ, ಕಿತ್ತಿರೋರು ಅವರು ಇವರು ಎಲ್ಲ.
ತುಂಬ ಜನ ಹೇಳ್ತಾಯಿದ್ರಿ ನಾನು ಡಯಟ್ ಮಾಡ್ತೀನಿ ಅಂತ ಹೇಳ್ದಾಗೆಲ್ಲ, ಜೇನುತುಪ್ಪ ಹಾಕೊಂಡು ಬಿಸಿನೀರು ಕುಡೀರಿ, ನಿಂಬೆ ರಸ ಹಾಕೊಂಡು ಕುಡೀರಿ, ಸಣ್ಣ ಆಗ್ಬಿಡ್ತೀರಾ, ಸ್ಲಿಮ್ ಆಗ್ಬಿಡ್ತೀರಾ ಅಂತ. ನಾನು ಡಾಬರು ಅದು ಇದು ಎಲ್ಲ ಬರ್ತೈತಲ್ಲ ಫ್ರೆಂಡ್ಸ್ ಜೇನುತುಪ್ಪ, ಅದು ಬಳಸಲ್ಲ. ನನಗೆ ಪ್ಯೂರ್ ಜೇನುತುಪ್ಪನೇ ಇಷ್ಟ. ಅದೆಲ್ಲ ಸಕ್ಕರೆ ಪಾಕ ಫ್ರೆಂಡ್ಸ್, ನಾವು ಜೇನುತುಪ್ಪ ಅಂತ ಅನ್ಕೋತೀವಿ ಅಷ್ಟೇ. ಅಷ್ಟು ಕೋಟ್ಯಾಂತರ ರೂಪಾಯಿ, ಸಾರಿ ಕೋಟ್ಯಾಂತರ ಬಾಟ್ಲುಗಳಿಗೆ ಹೆಂಗೆ ಸಿಗ್ತೈತೆ ಜೇನುತುಪ್ಪ?
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ?
ಜೇನುಗೂಡುಗಳೇನು ನೀರಾ ಫ್ರೆಂಡ್ಸ್ ತಂದು ತಂದು ತುಂಬಕ್ಕೆ? ಅದಕ್ಕೆ ನಾನು ಅದು ಸಕ್ಕರೆ ಪಾಕ ಬಳಸೋದು ಬೇಡ ಅಂದ್ಬಿಟ್ಟು ಅದನ್ನು ಸ್ಕಿಪ್ ಮಾಡಿಬಿಟ್ಟಿದ್ದೆ. ಫೈನಲಿ ಜೇನುತುಪ್ಪ ಸಿಕ್ತು, ಜೀವ ಬಾಯಿಗೆ ಬಂತು. ನಾನು ಶಿಲ್ಪ ಶೆಟ್ಟಿ ಆಗೋದು ಫಿಕ್ಸ್ ಆಯಿತು ಫ್ರೆಂಡ್ಸ್, ಸಿಕ್ತು. ಇದೆಲ್ಲ ಹಿಂಡ್ಕೊಂಡು ಇಕ್ಕೋತೀನಿ. ಇದು ಪ್ಯೂರ್ ಆಗಿರೋದ್ರಿಂದ ತುಂಬ ವರ್ಷ ಬಾಳಿಕೆ ಬರ್ತೈತೆ ಫ್ರೆಂಡ್ಸ್, ಏನು ಹಾಳಾಗೋದು ಅಥವಾ ಇದು ಏನೂ ಇಲ್ಲ. ಗಾಜಿನ ಬಾಟ್ಲಿಗೆ ಹಾಕಿ ಇಟ್ಕೋಬೇಕು, ಅದಕ್ಕೆ ನಮ್ಮ ಗಾಜಿನ ಬಾಟ್ಲನ್ನ ಬಳಸ್ಬೇಕು. ನಾವೀಗ ಹುಡುಕ್ಬೇಕು, ಎಲ್ಲೈತೆ ಗೊತ್ತಿಲ್ಲ. ಗಾಜಿನ ಬಾಟ್ಲ್ ಅಂದರೆ ಫ್ರೆಂಡ್ಸ್ ಇದೊಂದು ಐತೆ ಗಾಜಿಂದು, ಟೊಮೆಟೊ ಸಾಸ್ದು ಖಾಲಿ ಆಗಿರೋದು, ಬಟ್ ಇದ್ರ ಕ್ಯಾಪ್ ಇಲ್ಲ. How I store ಏನು 4 ದಿನ ಗ್ಯಾಪ್ ಕೊಟ್ಟಿದ್ದೆ, ಇಂಗ್ಲೀಷ್ ಹಿಂಗೆ ಗುತ್ಕೊಬತ್ತಿದಲ್ಲ. ಇದರಲ್ಲೇ ಹಾಕಿ ಇಕ್ಕೋತೀನಿ ಫ್ರೆಂಡ್ಸ್. ಇದಕ್ಕೆ ಏನಾರ ಕ್ಯಾಪ್ ಹುಡುಕ್ತೀನಿ. ಗಾಜಿನ ಬಾಟ್ಲಲ್ಲೇ ಇಕ್ಕೊಂಡ್ರೆ ಅದು ಎಷ್ಟು ದಿನ ಬೇಕಾದ್ರೆ ಇಕ್ಕೋಬೋದು. ಬೇರೆದಾದ್ರೆ ಜೇನುತುಪ್ಪ ಅಬ್ಸರ್ವ್ ಮಾಡ್ಕೋತಿದಂತೆ ಫ್ರೆಂಡ್ಸ್, ಪ್ಲಾಸ್ಟಿಕ್ನೆಲ್ಲ ಅದ್ರೊಳಗೆ ಸೇರ್ಸ್ಕೋತೈತಂತೆ. ಅದಕ್ಕೆ ಗಾಜಾದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಏನೋ ವಿಜ್ಞಾನಿ ಥರ ಹೇಳ್ತಾ ಇದ್ದೀನಿ, ಅವ್ರಿವ್ರು ಹೇಳೋದು ಕೇಳ್ಬಿಟ್ಟು ಕಲ್ತ್ಕೊಂಡೆ ಅಷ್ಟೇ ಫ್ರೆಂಡ್ಸ್, ನನ್ನದೇನಿಲ್ಲ, ಎಲ್ಲ ಅವ್ರಿವ್ರಿಗೆ ಸೇರ್ಬೇಕಿದೆಲ್ಲ, ಕಲ್ತಿರೋ ಬುದ್ಧಿ ಎಲ್ಲ. 4 ದಿನದ ಮುಖಕ್ಕೆ ಏನೋ ಹಚ್ಚಿದಿರೋ ಮುಖ ಹಾಳಾಗ್ಬಿಟ್ಟೈತೆ ಫ್ರೆಂಡ್ಸ್, ಹಾಳಾಗ್ಬಿಟ್ಟೈತೆ. ಈ ಮುಖಕ್ಕೆ ನಾಳೆ ಒಂದು ಗತಿ ಕಾಣಿಸ್ತೀನಿ. ಜೇನುತುಪ್ಪನ ಸೋಸ್ಬೋದಾ ಟಾಮು?
ನಂಗೇನ್ ಗೊತ್ತು, ಕೊಡು ನನ್ನ ಹತ್ರ, ನಾನು ನೀಟಾಗಿ ಸೋಸಿ ಕೊಡ್ತೀನಿ.
ನನ್ನ ಜೀವನದಲ್ಲಿ ಏನೋ ಕಳ್ಕೊಂಡಂಗೆ ಗೊತ್ತವನೆ. ತುಂಬ ವರ್ಷ ಆಗಿತ್ತು ಫ್ರೆಂಡ್ಸ್ ಇಲ್ಲಿ ಜೇನುತುಪ್ಪ ಸಿಕ್ಕಿ, ಇವತ್ತು ಸಿಕ್ಕೈತೆ. ಏನೋ ಕಡಿಯಕ್ಕೆ ಹೋಗವ್ರೆ, ಸಿಕ್ಕೈತೆ. ಇದಿಲ್ಲ ಅಂದ್ರೂ ಹಿಂಡ್ಕೊಂಡ್ರೆ ಒಂದು 500 ರೂಪಾಯಿ ಅಲ್ವಾ ಫ್ರೆಂಡ್ಸ್, ಪಕ್ಕ 500 ರೂಪಾಯಿ. ಪ್ಯೂರ್ ಜೇನುತುಪ್ಪ ಸಿಗೋದು ತುಂಬ ಕಷ್ಟ ಈಗ. ಎಲ್ಲಿ ಮರ ಗಿಡಗಳೆಲ್ಲ ಎಲ್ಲಿ ಉಳಿಸ್ತೀವಿ ನಾವು? ನಾವು ಮೋಲ್ಡ್ಗಳು ಮನೆಗಳು ಕಟ್ಟೋದು ಇಂಪಾರ್ಟೆಂಟ್, ಎಲ್ಲ ಉಳಿಸ್ಬಿಟ್ಟು ಫ್ಯಾಕ್ಟ್ರಿಗಳು ಕಟ್ಟೋದು ಇಂಪಾರ್ಟೆಂಟು. ಗಿಡ ಮರ ಎಲ್ಲ ಏನಕ್ಕೆ? ಇನ್ನೊಂದಷ್ಟು ದಿನ ಹೋಗ್ಲಿ, ಆಕ್ಸಿಜನ್ ಸಹ ದುಡ್ಡು ಕೊಟ್ಟು ಕೊಂಡ್ಕೋಬೇಕಂತ ಪರಿಸ್ಥಿತಿ ಬರ್ತಿದೆ ಅತಿ ಶೀಘ್ರದಲ್ಲೇ, ಅವಾಗ ಗೊತ್ತಾಗ್ತೈತೆ. ನಾನಂತೂ ಅಷ್ಟರಲ್ಲಿ ಶಿವನ ಪಾದ ಸೇರ್ಕೊಂಡಿರ್ತೀನಿ, ನನಗೂ ಇದಕ್ಕೆ ಸಂಬಂಧನೇ ಇರಲ್ಲ. ಇದನ್ನೇನು ಅಂತೀವಲ್ಲಪ್ಪ, ಮರ್ತೋಯ್ತು. ಹಾಲೈತೆ, ಹಾಲಲ್ಲಿ ಬತ್ತೈತೆ. ಇದು ತಿಂದರೆ ಒಳ್ಳೇದು ಫ್ರೆಂಡ್ಸ್. ಅರೆ ನನಗೊಂಥರ ಎಷ್ಟು ದಿನದಿಂದ ಕೂಡಾಕಿದ್ವೋ ಏನೋ ಜೇನುತುಪ್ಪನ ನಾವು ತಂದು ಚಪ್ಪರ್ಸ್ಕೊಂಡು ತಿಂತಾ ಇದೀವಿ. ಎಷ್ಟು ಶಾಪ್ ಆಗ್ತಾವೋ ಏನೋ, ಅವು ಶಾಪ್ ಆಗ್ತಾ ಇಲ್ವೋ ಇಲ್ಲೋ, ಅವನಂತೂ ಸಕ್ಕದ ಶಾಪ್ ಆಗ್ತಾವಂಟ ಅವನು. ಇಷ್ಟೇ ಫ್ರೆಂಡ್ಸ್ ಸಿಕ್ಕಿದ್ದಾರೆ. ಆರು ತುಂಬ ಐತೆ, ಕಿವುಚಿದ್ರೆ ಇದು ತುಂಬ ಬರ್ತೈತೆ ಅಂತೆಲ್ಲ ಅಂದ್ಕೊಂಡೆ, ಅದು ಬರೀ ಇದು ಏನೂ ಇಲ್ಲ, ಅದ್ರೊಳಗೆ ಇಷ್ಟು ಜೇನುತುಪ್ಪ ಸಿಕ್ಕೈತೆ.
ಎಲ್ಲ.
ತಪ್ಪು ತಿಳ್ಕೊಳಲ್ಲ ಬಿಡುಗರು.
ತಿಳ್ಕೊಳ್ಳ.
ಹೇಳದ್ನಲ್ಲ, ತಪ್ಪು ತಿಳ್ಕೊಳಲ್ಲ ಅಂತ.
ಏ, ಒಂದ್ಸಲ ತಿಳ್ಕೊಳ್ಳು.
ಇದನ್ನ ತಿಂದ್ರೆ ಸ್ಲಿಮ್ ಆಗ್ತಾರೆ, ಸ್ಲಿಮ್.
ಅದಕ್ಕೆ ನಾನೇನ್ ಮಾಡ್ಬೇಕು?
ಇದನ್ನ ತಿನ್ಬಿಟ್ಟು ತಲೆ ಕೂದಲು ಉಜ್ಕೊಂಡ್ರೆ ವೈಟ್ ಆಗ್ತೈತಂತೆ. ಇದು ಕಟ್ಟು ಕತೆನೋ ನಿಜ ಕತೆನೋ ಗೊತ್ತಿಲ್ಲ. ನಿನ್ಗೆ ವೈಟ್ ಆದ್ರೂ ತೊಂದರೆ ಇಲ್ಲ, ನಿನ್ನ ಕೂದಲು ಆಲ್ರೆಡಿ ವೈಟ್ ಆಗೈತೆ. ಆದ್ರೆ ಜಾಸ್ತಿ ಸ್ವೀಟು.